ಏ ಮಂಗಲಂ ಯಕಾರ ಮಂಗಲಂ, ಎಲ್ಲ ವಸ್ತು ತಂದೆ ಆದ ಗುರುವೇ ಮಂಗಲಂ. ವಾ ಮಂಗಲಂ ವಕಾರ ಮಂಗಲಂ, ವಾ ಮಂಗಲಂ ವಕಾರ ಮಂಗಲಂ.
ಸಂಕ ಮಕ್ನಾಪುರ.
ಈ ಸದ್ದಿನ ಇದೆ ನಮ್ಮ ಜಾತ್ರಾ ಕಮಿಟಿಯವರ ಅಧ್ಯಕ್ಷರು ಕೈ ಹಿಡ್ದಾರಲ್ಲ, ಈಚೆ ಕಡೆ ಬಲಕಿಂದು ಸಂಕ, ಎಡಕಿಂದು ಮಕಣಾಪುರ. ಬನಗಡ ಕಡೆ ಕೂಡ್ಸಿ ಹೋಗಿ ಗಂಡು ಗಬ್ರು ಹೆಣಸು ಮಾಡ್ಯಾರ. ಕಣದಾಗ ಕುಸ್ತಿ ಪೈಲ್ವಾನ್ ಯಾರು ಅಡ್ಡಾಡಬಾರದು, ಅಡ್ಡಾಡದವ್ರಿಗೆ ಕುಸ್ತಿಲ್ಲ, ಕೂತು ಬಿಡ್ರಿ.
ಬಂದ್ರೆ ಯಾವ ಕುಸ್ತಿ ಏನತ್ ಏನ್ ಗೊತ್ತಾಗಬೇಕು, ಯಾರು ಒಗಿತಿರೋ ಏನು. ಏ ದಯಮಾಡಿ ಈಗ ಕೇಳಪ್ಪ ಇಲ್ಲಿ ದಂಡಿಗೆ ಒಯ್ಯವ್ರನ್ನ. ಆಮೇಲೆ ಇಬ್ರು ಇಬ್ರನ್ನ ಚಲೋ ಇದ್ದವ್ರನ್ನ ತುಂಬ.
2 ನಿಮಿಷ ಇವ್ರಿಗೆ ಒಂಜರ ಕುಸ್ತಿ ನಿಂದಿರ್ಸತ್ತ ಪಿಸಟಿ ಹೆಂಗೆ ಬೀಳಕತ್ತಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಯಾವತ್ತು ಈ ಬಸವನ ಬಾಗೇವಾಡಿಯಲ್ಲಿ ಈ ಬಹುದಿನದಿಂದ ಕುಸ್ತಿ ಪಂದ್ಯಾವಳಿ ನಡ್ಕೋತೆ ಬಂದಿರುತ್ತದೆ. ಈಗ ಮಂಗಳವಾರ ಹಾಗೂ ಬುಧವಾರ, ಇವತ್ತು ಮಂಗಳವಾರ ಕುಸ್ತಿ ಸಾಧಾರಣ ಇರುತ್ತವೆ. ಬುಧವಾರ ಕುಸ್ತಿ ಪ್ರಸಿದ್ಧ ಜಂಗಿ ಕುಸ್ತಿ, ನಿರ್ಣಾಯಕ ಕುಸ್ತಿ. ಆ ಕುಸ್ತಿ ಕಡೆ ಹಾಕ್ತೇವೆ ಹಾಗೂ ಅವರಿಗೆ ರುಂಬಾಲ್ ಇರ್ತದೆ, ಸುತ್ತಿ ಅವರೊಂದು ಸನ್ಮಾನಿಸ್ತೇವೆ. ಇದು ಅವ್ರು ಕೂಡಿ ತೀರ್ಮಾನ ತೋಡಿದ್ದು ಮಾತು. ಬಹು ವರ್ಷದಿಂದ, ಕಮ್ಮಿ ಅಂದರೂ ಒಂದು 40-50 ವರ್ಷದಿಂದ ಈಗ ಆಚರಣೆ ಮಾಡ್ಕೊತ ಬಂದಿದ್ದೆ ಕೆಲಸ. ಬೆಳ್ಳಿ ಕಡೆ ಕೊಡ್ತೀವಿ, 5,000ದೊಂದು, 10,000ದೊಂದು, 15,000ದೊಂದು ರೂಪಾಯಿಗೆ ಬಹುಮಾನ ಕೊಡ್ತೀವಿ. ಇವರು ಗುಲ್ಬರ್ಗ ಬರ್ತಾರೆ, ಲೋಣಿ, ಮಹಾರಾಷ್ಟ್ರ, ಇಂಡಿ. ಬಸವರಾಜ್ ಸಂಗಪ್ಪ ಹಾರಿವಾಳ.
ನಾವು ಗಾಡ್ಯಾಳ, ನಮ್ದು ಗಾಡ್ಯಾಳ ಅದ ರೀ. ಗಾಡ್ಯಾಳದಿಂದ ಒಂದು 2-3 ವರ್ಷ ಆಯ್ತು ಬರ್ಲಿಕತ್ತಿದ್ದೇವೆ ರೀ. ಇಲ್ಲೆಲ್ಲ ಚಲೋ ವ್ಯವಸ್ಥೆ ಅದ ರೀ. ಒಂದು ಕುಸ್ತಿ 1,000, 2-3 ಸಾವಿರ ಮಾಡ್ತಾರೆ ರೀ. ಮತ್ತೇನದ ರಾತ್ರಿ ಊಟದ ವ್ಯವಸ್ಥೆ, ರೂಮಿನ ವ್ಯವಸ್ಥೆ ಎಲ್ಲ ಮಾಡ್ತಾರೆ ರೀ. ಮತ್ತೇನದ ನಮ್ಮದು ಬಿಜಾಪುರ ಜಿಲ್ಲೆ ಅದ ರೀ. ಮತ್ತೇನದ ತಾಲೂಕು ಇಂಡಿ ರೀ. ಒಂದು 2-3 ಸಾವಿರ ಮೇಲೆ ಕುಸ್ತಿ ಹತ್ತವೆ ರೀ. ಎಲ್ಲ ಚಲೋ ನೋಡ್ಕೋತಾರೆ ರೀ. ನಾವು ಒಂದು 4-5 ವರ್ಷ ಆಯ್ತು ರೀ ಸರ ಬರ್ಲಿಕತ್ತು ರೀ. ನನ್ನ ಹೆಸ್ರು ಮಾಳಪ್ಪ ಮಾನೆ ರೀ.